ಸೂಪರ್ ಪ್ರೈಮ್ ಎಟ್ ನೈನ್ಗೆ ಸ್ವಾಗತ. ನಾನು ಹರಿಪ್ರಸಾದ್. ಇವತ್ತಿನ ಸೂಪರ್ ಪ್ರೈಮ್ನಲ್ಲಿ ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂತಹ ಸುದ್ದಿಗಳಿವೆ. ಅವುಗಳನ್ನು ಒಂದೊಂದಾಗಿ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಸೂಪರ್ ಪ್ರೈಮ್ನ ಹೆಡ್ಲೈನ್ಸ್ ಅನ್ನು ತೋರಿಸ್ತೀನಿ. ರವಿ ಅಣ್ಣ ಡ್ರಾಮಾ ನಿಲ್ಲಿಸಿ, ನಿಮ್ಮನ್ನ ಕ್ಷಮಿಸಲ್ಲ, ಪ್ರಧಾನಿ ರಾಷ್ಟ್ರಪತಿಗೂ ಪತ್ರ ಬರೀತೀನಿ ಎಂದ ಹೆಬ್ಬಾಳ್ಕರ್. ಮಹಾತಾಯಿಯ ನಾಟಕ ಅಂದ್ರು ct ravi. ರವಿ ಕೊಲೆಗೆ ಸಂಚು ಎಂದ ಜೋಶಿ, ಪರಮೇಶ್ವರ್ ಗರಂ. ದ್ವೇಷದ ರಾಜಕೀಯಕ್ಕೆ ಕಾಂಗ್ರೆಸ್ ಬಿತ್ತನೆ ಎಂದ ಎಚ್ ಡಿ ಕೆ. ಜಗಳಕ್ಕೆ ಸಾಕ್ಷಿ ಇಲ್ಲ ಅಂದ್ರು ಸಭಾಪತಿ. ಸ್ವಾಮಿ ಹತ್ಯೆ ಕೇಸ್ನ ಎಲ್ಲ ಆರೋಪಿಗಳು ರಿಲೀಸ್. ಹದಿನೇಳಕ್ಕೆ ಹದಿನೇಳು ಜನರು ಜೈಲಿಂದ ಬಿಡುಗಡೆ. ದರ್ಶನ್ಗಾಗಿ ಕಟ್ಟಿಕೊಂಡಿದ್ದ ಹರಕೆ ತೀರಿಸಿದ ಪತ್ನಿ, ತಾಯಿ. ಮತ್ತೆ ಅಲ್ಲು ಅರ್ಜುನ್ ತೆಲಂಗಾಣ ಸರ್ಕಾರದ ಸಮರ. ನಟನ ಮನೆ ಮೇಲೆ ದಾಳಿ ವಿಷಯ ಹಿಡಿದು ವಾಗ್ದಾಳಿ. ಅಲ್ಲು ಮನೆಗೆ ನುಗ್ಗಿದವರಿಗೂ ಸಿಕ್ತು ಬೇಲ್. ಬ್ಯಾಡ್ಮಿಂಟನ್ ತಾರೆ ಪಿ ವಿ ಸಿಂಧುಗೆ ಕಂಕಣ ಭಾಗ್ಯ. ಉದ್ಯಮಿ ವೆಂಕಟ್ ದತ್ತ ಜೊತೆ ಸಪ್ತಪದಿ ತುಳಿದ ಚಾಂಪಿಯನ್. ನಾಳೆ ಹೈದರಾಬಾದ್ನಲ್ಲಿ ಆರತಕ್ಷತೆ.